ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಸೈಕ್ಲಿಸ್ಟ್ ಕಿರಣ್ ಮಾತಾಡ್ತಿರೋದು. Welcome to my channel. ನೋಡಿ, ಇವತ್ತು ನಾನು ನಿಮಗೆ KP ಪೂರ್ಣಚಂದ್ರ ತೇಜಸ್ವಿ ಅವರ ಪ್ರತಿಷ್ಠಾನ ಇದ್ರ ಬಗ್ಗೆ ಒಂದು ಚಿಕ್ಕದಾಗಿ ಪರಿಚಯ ಮಾಡ್ಕೊಳ್ಳೋಕೆ ನಾನು ಇಷ್ಟಪಡ್ತೀನಿ. ಇದು ಬಂದು ಕೊಟ್ಟಿಗೆಹಾರ, ನಮ್ಮ ಮೂಡಿಗೆರೆ ತಾಲೂಕು, ಚಿಕ್ಕಮಗಳೂರು ಡಿಸ್ಟಿಕ್ಕಲ್ಲಿರುವಂಥ ಒಂದು ಸ್ಥಳದಲ್ಲಿ ಇದೆ. ಇದು ಸುಮಾರು ಜನಕ್ಕೆ ಮಾಹಿತಿ ಇಲ್ಲ. ದಯವಿಟ್ಟು ಯಾರಾದರೂ ಕೊಟ್ಟಿಗೆಹಾರ ಮಾರ್ಗವಾಗಿ ಧರ್ಮಸ್ಥಳಕ್ಕೆ ಹೋಗೋರಿದ್ದರೆ ದಯವಿಟ್ಟು ಈ ಒಂದು ಸ್ಥಳಕ್ಕೆ ಬಂದು ಪೂರ್ಣಚಂದ್ರ ತೇಜಸ್ವಿ ಅವರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿನ ಪಡೆದ್ರೆ ಬಹಳ ಉಪಯೋಗ ಆಗುತ್ತೆ. ತಮ್ಮ ಮಕ್ಕಳುಗಳಿಗೆ ಇವ್ರ ಬಗ್ಗೆ ಅತಿ ಹೆಚ್ಚು ಮಾಹಿತಿ ನೀಡೋಕ್ಕೆ ನಿಮ್ಗೆ ಸುಲಭ ಆಗುತ್ತೆ. ನಿಮಗೆಲ್ಲ ಗೊತ್ತು, ಪೂರ್ಣಚಂದ್ರ ತೇಜಸ್ವಿ ಅವರು ನಮ್ಮ ಕುವೆಂಪು ಅವರ ಮಗ. ಸೊ ಈ ಒಂದು ಪ್ರತಿಷ್ಠಾನದ ಬಗ್ಗೆ ನಾನು ನಿಮ್ಗೆ ಚಿಕ್ಕದಾಗಿ ಒಂದು ಮಾಹಿತಿನ ಕೊಡ್ತೀನಿ. ದಯವಿಟ್ಟು ಈ ವಿಡಿಯೋದಲ್ಲಿ ನೋಡಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಇದು 1818ನೇ ಇಸ್ವಿಲಿ ಸಿದ್ದರಾಮಯ್ಯನವರು ಇನಾಗ್ರೇಟೆಡ್ ಮಾಡಿದಂತಹ ಒಂದು ಪ್ರತಿಷ್ಠಾನ. ಒಳಗಡೆ ಭಾಳ ಚೆನ್ನಾಗಿದೆ ನೋಡಿ. ಇದು ಎಂಟ್ರೆನ್ಸ್. ಇದು ಜಗತ್ತಿನಲ್ಲಿ ಯಾವುದೂ ಜಡವಲ್ಲ, ಪೂರ್ಣಚಂದ್ರ ತೇಜಸ್ವಿಯವರ ಸಾಲುಗಳು ನೋಡಿ ಎಷ್ಟು ಸುಂದರವಾಗಿದೆ, ಪ್ರಶಾಂತವಾಗಿದೆ. ಎಲ್ಲಿ ನೋಡಿದ್ರು ಕವಿತೆಯ ಸಾಲುಗಳು ನಾವು ನೋಡ್ತಾ ಇದ್ದೀವಿ. ಭಾಳ ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿದೆ. ಅವ್ರಿಗೆ ಇರ್ತಕ್ಕಂಥ ಪ್ರಕೃತಿ ಬಗ್ಗೆ ಪ್ರೀತಿ, ಆಸಕ್ತಿ ಪ್ರತಿಯೊಂದೂ ಈ ಮೂಲಕ ನಾವು ಕಾಣ್ತಾ ಹೋಗ್ಬೋದು. ಅವರ ವಿಶಿಷ್ಟವಾದಂತಹ ಛಾಯಾಚಿತ್ರಗಳು ಅಂತಹ ಪ್ರವಾಸಿಗರಿಗೆ ಓದಲ್ಲಿ ಆಸಕ್ತಿ ಇದ್ದರೆ ಅವರಿಗೆ ಓದೋದಕ್ಕೆ ಅಂತಲೇ ಒಂದು ಪ್ರಶಾಂತವಾದ ಒಂದು ಕೊಠಡಿನ ಇಲ್ಲಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ, ನೀವು ನೋಡ್ಬೋದು. ನೋಡಿ, ನಿಶಬ್ದತೆಯನ್ನು ಕಾಪಾಡಿ ಅಂತ ಬೋರ್ಡ್ ಇದೆ. ಹಿಂದೆ ಎಲ್ಲ ನೇಚರು, ಪ್ರಕೃತಿನ ನಾವು ನೀಟಾಗಿ ಸವಿತಾ ನಾವು ಪುಸ್ತಕನ ಓದ್ಬೋದು. ಅವರ ಅನೇಕ ಚಿತ್ರಗಳು ನೋಡಿ, ಛಾಯಾಚಿತ್ರಗಳಲ್ಲಿ ಅವ್ರಿಗೆ ಭಾಳ ಆಸಕ್ತಿ ಇತ್ತು. ಸದಾ ಅವರು ಪ್ರಕೃತಿನ, ಆ ಸೌಂದರ್ಯನ ಅನುಭವಿಸ್ತಾ, ಆ ಪರಿಸರದಲ್ಲಿರ್ತಕ್ಕಂಥ ಸುಮಾರು ಕೀಟಗಳ ಬಗ್ಗೆ ವಿಶಿಷ್ಟವಾದಂಥ ಒಂದು ಅಧ್ಯಯನಗಳನ್ನ ಅವ್ರು ಮಾಡ್ತಾ ಬಂದಿದ್ದರು. ಇದೆಲ್ಲ ಅವ್ರ ಛಾಯಾಚಿತ್ರಗಳು ನೋಡಿ, ಮತ್ತು ಅವ್ರ ಕವಿತೆ ಸಾಲುಗಳು. ಓ ನನ್ನ ಚೇತನ ನೋಡಿ, ಅವರು ಉಪಯೋಗಿಸ್ತಂತಹ ಒಂದು ಬಜಾಜ್ ಕಂಪ್ನಿ ಸ್ಕೂಟರ್ ನಾವಿಲ್ಲಿ ನೋಡ್ಬೋದು.
ಅದೇ ರೀತಿ ಇಲ್ಲಿ ವಸ್ತು ಸಂಗ್ರಹಾಲಯ ಅಂತ ಮಾಡಿದ್ದಾರೆ. ಇಲ್ಲಿ ಅವರು ಅಧ್ಯಯನ ಮಾಡಿದಂಥ ಸುಮಾರು ಕೀಟಗಳ ಬಗ್ಗೆ ನಮಗೆ ಮಾಹಿತಿನ ನಾವು ಇಲ್ಲಿ ಪಡಿಬೋದು. ನೋಡಿ, my relationship with environment is something totally different. ಸಂಪೂರ್ಣ ಬೇರೆ ರೀತಿ ಇರೋದು, ಅದನ್ನು ಇಲ್ಲಿ ಹೇಳೋದಕ್ಕೆ ಬಹಳ ಕಷ್ಟ ಆಗುತ್ತೆ. ಪಕ್ಷಿಗಳು ಅಷ್ಟೇ ಅಲ್ಲ,
ಯಾವುದೇ ವಸ್ತುಗಳನ್ನು ಮುಟ್ಟಬಾರ್ದು.
ತುಂಬ ಚೆನ್ನಾಗಿದೆ ನೋಡಿ. ಇಲ್ಲಿ ನೋಡ್ಬೋದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರತ್ತಂಥ ವಿವಿಧ ವಿವಿಧ ರೀತಿಯಲ್ಲಿ ನೋಡಿ ಕೀಟಗಳು. ಅದನ್ನು ಹೆಂಗೆ ಲಿಕ್ವಿಡಲ್ಲಿ ಇಟ್ಟಿದ್ದಾರೆ ನೋಡಿ. ಕೀಟಗಳ ಅದ್ಭುತ ಲೋಕದ ಬಗ್ಗೆ ಅವರು ವಿಶಿಷ್ಟವಾದಂಥ ಒಂದು ಅಧ್ಯಯನನ ಮಾಡಿದರು. ಬೇರೆ ಬೇರೆ ವಿವಿಧ ರೀತಿಯ ಚಿಟ್ಟೆಗಳಾಗಿರ್ಬೋದು, ಕೀಟಗಳಾಗಿರ್ಬೋದು, ಅದರ ಬಗ್ಗೆ ನೋಡಿ. Welcome back worm ಪತಂಗ, ಕಡ್ಡಿ ಹುಳ, ವಿವಿಧ ರೀತಿಯ ಕೀಟಗಳು, ನಾನಾ ಮಲೆನಾಡಲ್ಲಿ ಸಿಕ್ಕಿದಂತಹ ಅಪರೂಪದ ಅಪರೂಪದ ಚಿಟ್ಟೆಗಳು, ಕೀಟಗಳನ್ನ ನಾವು ಇಲ್ಲಿ ನೋಡ್ತಾ ಇರ್ಬೋದು.
ಟೈಗರ್
ಭಾಳ ಅದ್ಭುತವಾದ ಕೀಟಗಳ ಅಧ್ಯಯನದಲ್ಲಿ ನಾವು ಅಪರೂಪದಲ್ಲಿ ಅಪರೂಪ ಅಂತಹ ಕೆಲವೊಂದು ಕೀಟಗಳನ್ನ ನೋಡ್ಬೋದು ನೋಡಿ. ಎಲೆ ಕೀಟಗಳು, ಕಡ್ಡಿ ಹುಳಗಳು ನೋಡಿ, ಏರೋಪ್ಲೇನ್ ಚಿಟ್ಟೆಗಳು, ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಆದಂತಹ ಕೆಲವೊಂದು ಕೀಟಗಳನ್ನ ನಾವು ಇಲ್ಲಿ ನೋಡ್ಬೋದು. ಇದು ಅತಿ ಹೆಚ್ಚು ಮಲೆನಾಡು ಭಾಗದಲ್ಲಿ ನಮಗೆ ಕಂಡುಬರುತ್ತೆ. ಅಲೆಮಾರಿ ವಯೋಲಿನ್ ಬಿಸಿಲು ಕುದುರೆ ನೋಡಿ, ಮಿಡತೆಗಳು, ವಿವಿಧ ರೀತಿಯ ಮಿಡತೆಗಳು ಆಗಿರ್ಬೋದು. ನೋಡಿ, ಇದು ಅಲ್ಟಾಸ್ ಪತಂಗ ಅಂತೆ. ಎಷ್ಟು ಚೆನ್ನಾಗಿದೆ ನೋಡಿ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿ. ಇದನ್ನೆಲ್ಲ ಮಕ್ಳಿಗೆ ನಾವು ತೋರಿಸ್ಬೇಕು ಮೇಯ್ನು, ಅವರಿಗೆ ನಾವು ನೀಡ್ಬೋದು. ನೋಡಿ, ವಿವಿಧ ರೀತಿಯ ಅನೇಕ ರೀತಿಯ ಕೀಟಗಳು ಎಷ್ಟು ಚೆನ್ನಾಗಿದೆ ನೋಡಿ ಇಲ್ಲಿ.
ಇದು ನೋಡಿ, ಸಗಣಿ ಡ್ರ್ಯಾಗನ್ಸ್ ನೋಡಿ, ಇದು ಸಗಣಿ ಹುಳ. ಲೊಕಾನಿಕ್ ಜೀರುಂಡೆಗಳು ಅಂದರೆ ಸಾರಂಗ ಜೀರುಂಡೆ. ಡಿಫ್ರೆಂಟ್ ಆಗಿದೆ ನೋಡಿ ಇದು ಒಂಥರ. ದುಂಬಿಗಳು ನೋಡಿ, ಬೇರೆ ಬೇರೆ ನಾನಾ ರೀತಿ ನಮಗೆ ಕೆಲವೊಂದು ಸುಮಾರು ಗೊತ್ತೇ ಇರೋದಿಲ್ಲ. ಪ್ರಕೃತಿ ತನ್ನ ಸೆರಗಲ್ಲಿ ಎಷ್ಟು ಥರ ಜೀವಿಗಳಿಗೆ ಜನ್ಮ ನೀಡಿರುತ್ತೆ. ಬರೀ ಕೀಟಗಳಲ್ಲಿ ಎಷ್ಟು ಥರ ಇದೆ ನೋಡಿ. ಓಕ್ ರೇಷ್ಮೆ ಪತಂಗ ನೋಡಿ. ಇದು ನೋಡಿ, ಇದು ನಿಮ್ಗೆ ಅದ್ಭುತವಾದಂಥ ಒಂದು ಪ್ರಭೇದ ತೋರಿಸ್ತೀನಿ ನೋಡಿ. ಬೆಳದಿಂಗಳ ಬಾಳೆ, ಬೆಳದಿಂಗಳ ಬಾಳೆ ನೋಡಿ ಎಷ್ಟು ಚೆನ್ನಾಗಿದೆ. ಈ ಹೆಸರಲ್ಲಿ ಒಂದು ಮೂವಿ ಕೂಡ ಬಂದಿತ್ತು. ಎಷ್ಟು ಚೆನ್ನಾಗಿದೆ ನೋಡಿ ಇದು. ನೋಡಿ, ತೇಜಸ್ವಿ ಅವರ ಎಷ್ಟು ಸುಂದರವಾದಂಥ ಒಂದು ಚಿತ್ರ, ಎಷ್ಟು ಚೆನ್ನಾಗಿದೆ ನೋಡಿ ಇದು. ಈ ಪ್ರಭೇದ ಬಂದು ಮರದಿಂದ ಮರಕ್ಕೆ ಹಾರುವಂಥ ಒಂದು, ಏನು ಹೇಳ್ತಾರೆ ಇದಕ್ಕೆ ಹೆಸರು, ಈ ಓತಿ ಕಿತ್ತದ ಮಾದರಿ ಇರುತ್ತೆ ಇದು. ನೋಡಿ ಎಷ್ಟು ಚೆನ್ನಾಗಿದೆ ರೆಕ್ಕೆ ಅದರದ್ದು. ಈಗ ನಿಮಗೆ ಇದ್ರ ಜೊತೆ ಇನ್ನೂ ಕೆಲವೊಂದು ವಸ್ತುಗಳ ಸಂಗ್ರಹ ಇದೆ. ಅದು ಹಳೆಯ ಕಾಲದಲ್ಲಿ, ಅದರಲ್ಲೂ ಈ ಮಲೆನಾಡಲ್ಲಿ ಉಪಯೋಗಿಸ್ತಂತಹ ಕೆಲವೊಂದು ವಸ್ತುಗಳಿದೆ, ಅದರ ಪರಿಚಯ ಮಾಡಿಕೊಡ್ತೀನಿ ಬನ್ನಿ ನಿಮಗೆ. ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ ಇದೆಲ್ಲ ಅದೇ ನೋಡಿ, ಮಸಾಲೆ ಮರಿಗೆ. ಇದು ನೋಡಿ ಅನ್ನ ಬಸಿತಾ ಇದ್ದಂಥ ಒಂದು ಎಕ್ವಿಪ್ಮೆಂಟು ಎಷ್ಟು ಚೆನ್ನಾಗಿದೆ ನೋಡಿ. ಇವೆಲ್ಲ ಮೊಸರು ಕಡಿಯುವಂಥದ್ದು ಭಾಳ ಚೆನ್ನಾಗಿದೆ ನೋಡಿ. ನೋಡಿ ಇದು ಬಂದು ಅಕ್ಕಿನ ಶಾವಿಗೆಯಾಗಿ ಒತ್ತೋಕೆ ಉಪಯೋಗಿಸ್ತಾ ಇದ್ದಂತಹ ಒಂದು ಉಪಕರಣ ಇದು, ಮರದಲ್ಲಿ ಮಾಡಿರುವಂಥದ್ದು. ಎಷ್ಟು ಚೆನ್ನಾಗಿದೆ ನೋಡಿ. ಇದನ್ನು ಶಾವಿಗೆ ಮಣೆ, ಚರಕ, ಕೈ ತೊಳೆಯುವಂಥ ಬೌಲ್ ನೋಡಿ ಹೆಂಗಿತ್ತು ಅವಾಗ.
ಕತ್ತಿ.
ನೋಡಿ ಪೆಟ್ರೋಮ್ಯಾಕ್ಸ್ ಅದು.
ಇದು ನೋಡಿ, ನಮ್ಮ ಮಲೆನಾಡಲ್ಲಿ ಮೀನು ಹಿಡಿಯೋಕೆ ಉಪಯೋಗಿಸುವಂಥ ಒಂದು ಇದು ವಸ್ತು ಇದು.
ದೀಪದ ಆರತಿ ಇದಕ್ಕೆಲ್ಲ ಬತ್ತಿ ಬೇಕು. ದೀಪ ಬೆಚ್ಚಿಟ್ಟು ಬತ್ತಿ ಬೆಚ್ಚಿಟ್ಟು
ನೇಗಿಲು, ಮಲೆನಾಡಲ್ಲಿ ಉಪಯೋಗಿಸುವಂಥ ನೇಗಿಲುಗಳು ಹಳೆ ಕಾಲದಲ್ಲಿ ಭಾಳ ಚೆನ್ನಾಗಿದೆ.
ರಾಟೆ ಕೊಂಡು ದೀಪ ಬುದ್ಧಿ ಅದೇ.
ಇದು ನೋಡಿ,
ಈರ್ಕೋಲ್ ನೋಡಿ, ಈರ್ಕೋಲು ತಲೆ ಬಾರ್ದು.
ಒಂದು ಮಣ, ಅರ್ಧ ಮಣ, ಕಾಲು ಮಣ
ಈರ್ಕೋಲು.
ತೂಕಕ್ಕೆ ಉಪಯೋಗಿಸುವಂತಹ ಒಂದು ವಸ್ತುಗಳವೆಲ್ಲ. ಇದು ನೋಡಿ, ಸೇರು, ಪಾವು, ಚಟಾಕು, ಅವಾಗ ಧಾನ್ಯಗಳನ್ನ ಅಳಿಯೋಕ್ಕೆ ಉಪಯೋಗಿಸುವಂತಹ ವಸ್ತುಗಳು ಇವೆಲ್ಲ. ನೋಡಿ, ಇದೆಲ್ಲ ಟೈಪಿಸ್ಟ್ಗಳೆಲ್ಲ ಫುಲ್ಲು. ಇದು ನೋಡಿ, ಇದು ಭಾಳ ಇಂಪಾರ್ಟೆಂಟ್. ಇದು ಈ ರೈಲ್ವೆ ಸ್ಟೇಷನ್ಗಳಲ್ಲಿ ಸಿಗ್ನಲ್ ಲೈಟ್ಗಳಾಗಿ ಬಳಸ್ತಾ ಇದ್ರು, ರೈಲ್ವೆ ಸಿಗ್ನಲ್ ದೀಪಗಳು ಅವಾಗ ಬ್ರಿಟಿಷ್ನವ್ರ ಕಾಲದಲ್ಲಿ. ಅದ್ರ ಹಿಂದಿನ ಕಾಲದಲ್ಲೂ ಹೆಚ್ಚು ಕಡಿಮೆ ಬ್ರಿಟಿಷ್ನವ್ರು ಬಂದಾಗೆ ನಮ್ಮ ರೈಲ್ವೆಗಳು ಸ್ಟಾರ್ಟ್ ಆಯಿತು. ಪದ್ಧತಿ ಸೊ ಅದರಲ್ಲಿ ಉಪಯೋಗಿಸೋಂಥ ಸಾಧನಗಳಿವೆಲ್ಲ, ವಿವಿಧ ರೀತಿಯ ಕ್ಯಾಮ್ರಾಸು, ಫೋನ್ಸು. ನೋಡಿ, ಎತ್ತಿನ ಬಂಡಿಗಳು, ಮಾಡಲ್ಸ್, ಕ್ಯಾಮ್ರಾ ನೋಡಿ, ಹಳೆಯ ಕಾಲದ್ದು ಫಿಲ್ಮ್ ಕ್ಯಾಮ್ರಾ, ಟೈಪಿಸ್ಟ್ಗಳು. Sorry sir, sorry, it's ಇದು ನೋಡಿ, ಕಾರ್ಗಳ ಕಲೆಕ್ಷನ್ಸ್ ಎಷ್ಟು ಚೆನ್ನಾಗಿದೆ. ಇದು ನೋಡ್ಬೋದು, ವಿವಿಧ ರೀತಿಯ ನಾಣ್ಯಗಳು, ಗಣತಂತ್ರ ಭಾರತದ ನಾಣ್ಯಗಳು, ಸ್ವತಂತ್ರ ಭಾರತದ ನಾಣ್ಯಗಳು, ಬ್ರಿಟಿಷ್ನವ್ರ ಕಾಲದಂಥ ಉಪಯೋಗಿಸಿದಂತಹ ನಾಣ್ಯಗಳು, ಜಾರ್ಜ್ ಫಿಫ್ತ್, ಜಾರ್ಜ್ ಸಿಕ್ಸ್ತ್, ಸುಮಾರು ಇದೆ ನೋಡಿ, ಎಡ್ವರ್ಡ್ ಥರ್ಡ್, ಪ್ರಾಚೀನ ಭಾರತದ ನಾಣ್ಯಗಳು.
ಅದು ರಿಟರ್ನ್
ಇದು ನೋಡಿ, ಸಿಂಧೂ ಬಯಲು ನಾಗರಿಕತೆ ಉಪಯೋಗಿಸಿದಂತಹ ಮಾಡಲ್ಸ್ ಕಾಯಿನ್ಸ್ದು. ಸುಮಾರು ಮಾಹಿತಿನ ನೀವು ಇಲ್ಲಿ ಪಡಿಬೋದು. ದಯವಿಟ್ಟು ನಿಮ್ಮ ಮಕ್ಕಳನ್ನ ಕರ್ಕೊಂಡು ಇಲ್ಲಿಗೆ ಬನ್ನಿ, ಬಂದು ಪ್ರತಿಷ್ಠಾನನ ನೀವು ಜಸ್ಟ್ ವಿಸಿಟ್ ಮಾಡಿ. ನೋಡಿ, ಇದೆಲ್ಲ ಬೇರೆ ಬೇರೆ ಕಾರ್ಯಗಳಿಗೆ ಉಪಯೋಗಿಸಂತಹ ವಸ್ತುಗಳು. ನೋಡಿ, ಇವೆಲ್ಲ ಆಯುಧಗಳು. ಈ ಬಲಿ ಕೊಡೋ ಟೈಮಲ್ಲಿ ಉಪಯೋಗಿಸಂತಹ ಆಯುಧಗಳಿದು. ಬಲಿ ಕತ್ತಿ, ಆಗಿನ ಕಾಲದಲ್ಲಿ ಉಪಯೋಗಿಸಿದಂತಹ ಯುದ್ಧದ ಸಾಮಗ್ರಿಗಳು. ನೋಡಿ, ಪಿರಂಗಿ ಗುಂಡುಗಳು, ಇದು ನೋಡಿ, ಇದು ಪಾತಾಳ ಗರಡಿ ಅಂತ. ಈ ಬಾವಿಗಳಲ್ಲಿ ಬಿದ್ದಂಥ ಸಂದರ್ಭದಲ್ಲಿ, ನೀರಲ್ಲಿ ಮುಳುಗ್ದಂಥ ಸಂದರ್ಭದಲ್ಲಿ ಕೆಲವೊಂದು ವಸ್ತುಗಳನ್ನಾಗಿರ್ಬೋದು, ಈ ಹೆಣಗಳನ್ನಾಗಿರ್ಬೋದು ಎತ್ತಕ್ಕೆ ಉಪಯೋಗಿಸಿದಂತಹ ಒಂದು ವಸ್ತು ಇದು. ಇದನ್ನು ಚೈನಲ್ಲಿ ಹಾಕಿ ಕಟ್ಟಿ ನೀರಲ್ಲಿ ಬಿಟ್ಟು ಆ ಬಾಡಿನ ಎತ್ತಾ ಇದ್ರು, ಅಥವಾ ಯಾವುದೋ ಒಂದು ವಸ್ತು ಸಿಕ್ಕಾಕೊಂಡು ಅದನ್ನು ತೆಗಿತಾ ಇದ್ರು. ಇದು ಆಗಿನ ಕಾಲದಲ್ಲಿ ಅತಿ ಹೆಚ್ಚು ಉಪಯೋಗಿಸ್ತಾ ಇದ್ರು, ಪಾತಾಳ ಗರಡಿ ಅಂತ ಇದು. ಇದು ನೋಡಿ, ಚಿಟಿಗೆ ಅಂತ. ಈ ನಾರದರ ಇದರಲ್ಲಿ ದಾಸರು ಉಪಯೋಗಿಸ್ತಾ ಇದ್ದಂಥ ಚಿಟಿಕೆಗಳಿದು. ನೋಡಿ, ಇದೆಲ್ಲ ಗಗ್ಗರ. ಈ ನೀವು ಕಾಂತಾರ ಮೂವಿ ನೋಡಿರ್ಬೋದು. ನಮ್ಮ ಮಲೆನಾಡು ಭಾಗದಲ್ಲಿ ಈ ಭೂತಗಳ ಆರಾಧನೆ ಮಾಡ್ತಾರೆ, ಕಲ್ಲುರ್ಟಿ, ಪಂಜುರ್ಲಿ, ಇದೆಲ್ಲ ಭೂತಗಳ ಆರಾಧನೆ. ಅಂಥ ಟೈಮಲ್ಲಿ ಆ ದೈವಗಳ ಕೈಲಿ ಇದಿರುತ್ತೆ ಗಗ್ಗರ. ಜಲ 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 ಅಂತ ಸೌಂಡ್ ಬರುತ್ತೆ ಇದು. ಇದೆಲ್ಲ ವಸ್ತುಗಳು ನೋಡಿ, ರಾಜ ಮಹಾರಾಜರು ಉಪಯೋಗಿಸಿದಂತಹ ವಸ್ತುಗಳು ಕೆಲವೊಂದೆಲ್ಲ ಸೊಂಟದ ಪಟ್ಟಿ, ಆಮೇಲೆ ಆಗಿನ ಕಾಲದಲ್ಲಿ ಹೆಂಗಸರುಗಳು ಉಪಯೋಗಿಸಿದಂಥ ಕೆಲವೊಂದು ಬಳೆಗಳಾಗಿರ್ಬೋದು, ಡಾಬ್ಗಳಾಗಿರ್ಬೋದು, ಡಿಫ್ರೆಂಟ್ ಆಗಿದೆ ನೋಡಿ. ಸೊ ಈ ರೀತಿಯಾಗಿ ನಾವು ಈ ಪೂರ್ಣಚಂದ್ರ ತೇಜಸ್ವಿ ಅವರ ಪ್ರತಿಷ್ಠಾನ ಸಂಪೂರ್ಣವಾಗಿ ಇಲ್ಲಿ ಮಾಹಿತಿನ ಪಡಿಬೋದು ಇಲ್ಲಿ ಬಂದರೆ. ದಯವಿಟ್ಟು ಎಲ್ಲರೂ ನಿಮ್ಮ ಫ್ಯಾಮಿಲಿಗಳ ಜೊತೆ ಈ ಕೊಟ್ಟಿಗೆಹಾರ ಭಾಗವಾಗಿ ನಮ್ಮ ಧರ್ಮಸ್ಥಳಕ್ಕೆ ಹೋಗುವಂಥ ಈ ರಸ್ತೆ ಏನಿದೆ, ಅದ್ರ ಕೊಟ್ಟಿಗೆಹಾರ ಆಗಿದ ತಕ್ಷಣ ಜಂಕ್ಷನಲ್ಲಿ ಲೆಫ್ಟಲ್ಲೇ ಈ ಒಂದು ಪ್ರತಿಷ್ಠಾನ ಬರುತ್ತೆ. ದಯವಿಟ್ಟು ಈ ಪ್ರತಿಷ್ಠಾನಕ್ಕೆ ಭೇಟಿ ನೀಡಿ. ಈ ಒಂದು ಮಾಹಿತಿನ ನೀವು ಪಡಿಬೇಕು ಅಂತ ನಾನು ನಿಮ್ಮಲ್ಲಿ ಈ ನನ್ನ ಚಾನಲ್ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ನಮ್ಮ ಕನ್ನಡದ ನೆಲದ ಬಗ್ಗೆ ನಾವು ಅನೇಕ ಕವಿಗಳನ್ನ ಕಂಡಿದ್ದೀವಿ. ಅದರಲ್ಲಿ ಭಾಳ ಅಪರೂಪದಲ್ಲಿ ಅಪರೂಪ ಅಂದರೆ ನಮ್ಮ ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿ ಅವರು. ಭಾಳ ಖುಷಿ ಆಯಿತು. ಸೊ ದಯವಿಟ್ಟು ಈ ಪ್ರತಿಷ್ಠಾನಕ್ಕೆ ಬನ್ನಿ, ಮಾಹಿತಿ ಪಡಿಬೇಕು ಅಂತ ನಾನು ನಿಮ್ಮ ಎಲ್ಲರಲ್ಲೂ ಕೇಳ್ಕೊಳ್ತಾ ನನ್ನ ಈ ಒಂದು ಚಿಕ್ಕ ಕೆಲಸನ ನಾನು ಮುಗಿಸ್ತಾ ಇದ್ದೀನಿ. ಸೊ ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. Thank you very much guys, thank you. Bye ಮಾಡ್ಚಿರು.
Bye.